Hi all, welcome back to Liyo Linu vlogs. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಳ್ತೀನಿ. ನಾನು ಕೂಡ ನನ್ನ ಫ್ಯಾಮಿಲಿ ಒಟ್ಟಿಗೆ ಚೆನ್ನಾಗಿದ್ದೀನಿ. ಎಸ್, ಬನ್ನಿ ಇವತ್ತಿನ ವ್ಲಾಗ್ಸ್ನ ಶುರು ಮಾಡೋಣ. ಎಸ್, ಇವತ್ತಿನ ವ್ಲಾಗಲ್ಲಿ ನಾನು ನಿಮಗೆ ಒಂದು important home remedy for skin, dull skin. ನನ್ನ ಹಾಗೆ ಸಿ here, ಇಲ್ಲಿ ಬ್ಲ್ಯಾಕಿಶ್ ಆಗಿದೆ ಅಲ್ವಾ, ಬ್ಲ್ಯಾಕ್ ಸರ್ಕಲ್ ಥರ ಆಗಿದೆ ಆ್ಯಂಡ್ ಪಿಂಪಲ್ ಆಗಿದೆ ಈ ಕಡೆ ಈ ಥರ. ಓಕೆ, ಏನಾದರೂ ಮೈನರ್ ಸ್ಕಿನ್ ಎಫೆಕ್ಟ್ಸ್ ಇದ್ದರೆ ಅಥವಾ ಡಲ್ ಸ್ಕಿನ್ನು ಅಥವಾ ಡಾರ್ಕ್ನೆಸ್ಸು ಅಥವಾ white heads and black heads ಈ ಥರ ಏನಾದರೂ ಇದ್ದರೆ ಏನು ಮಾಡ್ಬೋದು ಇನ್ಸ್ಟ್ಯಾಂಟಾಗಿ ಗ್ಲೋ ಬರಲಿಕ್ಕೆ? ಸಪೋಸ್ ಈಗ ನಮಗೆ ಸಮ್ಮರ್ ಅಂದರೆ ನಾವು ಮನೇಲಿ ಕೂತಿರ್ತೀವ, ನೆವರ್ ಅಲ್ವಾ? ಯಾವುದೋ ಮದುವೆ ಇರುತ್ತೆ, ಯಾವುದೋ ಫಂಕ್ಷನ್ ಇರುತ್ತೆ, ಮತ್ತೆಂಥದ್ದೋ ಇರುತ್ತೆ, ಮಕ್ಕಳದು ಪೇರೆಂಟ್ಸ್ ಮೀಟ್ ಇರುತ್ತೆ, ಸಮ್ವಾಟ್ ಎಲ್ಲ ಫಂಕ್ಷನ್ಗಳು ಇದ್ದೇ ಇರುತ್ತೆ. ನಿಮಗೆ ಗೊತ್ತಿದೆ ಆಬ್ವಿಯಸ್ಲಿ ಸಮ್ಮರ್ ಅಂದ ತಕ್ಷಣ ಯಾರು ಫಂಕ್ಷನ್ ಇಟ್ಕೊಳ್ಳೋದೇ ಇರಲ್ಲ. ಸೊ ಸಮ್ಮರ್ ಅಂದ ತಕ್ಷಣ ನಾವು ಹೋಗದೆ ಅಂತ ಇರಲ್ಲ ಅನ್ಸುತ್ತೆ. ಎಸ್, ಸೊ ನಾನು ಹೇಗೆ ಇನ್ಸ್ಟೆಂಟಾಗಿ ಗ್ಲೋ ಬರಲಿಕ್ಕೆ ಯಾವ ಹೋಮ್ ರೆಮಿಡಿನ ಮಾಡ್ತೀನಿ ಅನ್ನೋದನ್ನು ನಾನು ನಿಮ್ಮೊಟ್ಟಿಗೆ ಇವತ್ತು ಶೇರ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ಯಾ, ಈ ಹೋಮ್ ರೆಮಿಡಿಗೆ ಏನೇನು ಬೇಕಪ್ಪ ಅಂತ ನೋಡೋದಾದರೆ ಫಸ್ಟು ಶುಗರ್. ಓಕೆ, ಶುಗರ್ ಬೇಕು ಆ್ಯಂಡ್ ಗೋಧಿ ಹಿಟ್ಟು, ಮಿಲ್ಕ್, ರಾ ಮಿಲ್ಕ್, ಕಾಯಿಸೋದು ಬೇಡ, raw milk and coffee powder. Okay, yes yeah ಇವಾಗ ಒಂದು ಮಿಕ್ಸಿಂಗ್ ಬೌಲ್ ತೊಗೊಳ್ಳಿ. ಅದರಲ್ಲಿ ಎರಡು ಟೇಬಲ್ ಸ್ಪೂನ್ ಮಿಲ್ಕ್ ಹಾಕಿ. ರಾ ಮಿಲ್ಕ್ ಆದರೂ ನಡೀತದೆ ಅಥವಾ ಕಾಯಿಸಿದಾದರೂ ನಡೆಯುತ್ತೆ, ನೋ ಇಶ್ಯೂ. ಮಿಲ್ಕ್ ಹಾಕಿ ಅದಕ್ಕೆ ಒಂದು ಸ್ಪೂನ್ ಶುಗರ್ ಹಾಕಿ. ಅದು ಎರಡು ಕೂಡ ಚೆನ್ನಾಗಿ ಬೆರಿಬೇಕು. ಅದು ಶುಗರ್ ಮಿಲ್ಕಲ್ಲಿ ಫುಲ್ ಡಿಸಾಲ್ವ್ ಆಗಬೇಕು. ಓಕೆ, ಆ ಕ್ರಿಸ್ಟಲ್ ಫಾರ್ಮ್ ಇರುತ್ತಲ್ಲ ಅದು ಇರಬಾರ್ದು. ಅಷ್ಟು ನೀಟಾಗಿ ಅದು ಕರಗೋವರೆಗೂ ಬಿಡಿ. ಒಂದು ತ್ರೀ ಟು ಫೋರ್ ಮಿನಿಟ್ಸಲ್ಲಿ ಕರಗತ್ತೆ. ನಂತರ ಅದಕ್ಕೆ ಒಂದು ಟೇಬಲ್ ಸ್ಪೂನು ಕಾಫಿ ಪೌಡರ್ ಹಾಕಿ. ನಾನು ತೊಗೊಂಡಿರೋ ಸ್ಪೂನು ಚಿಕ್ಕದಲ್ವಾ, ಹಾಗಾಗಿ ನಾನು ಅದರಲ್ಲಿ ಎರಡು ತೊಗೊಳ್ತಾ ಇದ್ದೀನಿ. ಒಂದೇ ಟೇಬಲ್ ಸ್ಪೂನ್ ಆದರೆ ಪರ್ಫೆಕ್ಟ್. ಒಂದು ಟೇಬಲ್ ಸ್ಪೂನ್ ಕಾಫಿ ಪೌಡರು, ಅದರೊಟ್ಟಿಗೆ ಒಂದು ಟೇಬಲ್ ಸ್ಪೂನ್ ಗೋಧಿ ಹುಡಿ, ಚಪಾತಿ ಹಿಟ್ಟು ಅಂತ ಹೇಳ್ತೀವಲ್ಲ ಆ ಗೋಧಿ ಹುಡಿ ಒಂದು ಸ್ಪೂನ್ ಹಾಕಿ ಅದನ್ನು ನೀಟಾಗಿ ಕಲಸಿ. ಅದು ಒಂದು ಒಂದು ತುಂಬ ಥಿಕ್ಕಲ್ಲ, ತುಂಬ ಲಿಕ್ವಿಡ್ ಫಾರ್ಮ್ ಅಲ್ಲ, ಆ ಥರ ಒಂದು ಪೇಸ್ಟ್ ರೆಡಿ ಆಗುತ್ತೆ. ಅಲ್ಲಿವರೆಗೂ ಅದನ್ನು ನೀಟಾಗಿ ಕಲಿಸ್ಕೊಳ್ಳಿ. ಎಸ್, ಇವಾಗ ರೆಡಿ ಆಯಿತು ನೋಡಿ ಪೇಸ್ಟು. ಎಸ್, ವೀಕಲ್ಲಿ ಒಂದು ಟೂ ಟೈಮ್ಸ್ ಇದನ್ನು ಟ್ರೈ ಮಾಡಿ ಮನೆಯಲ್ಲಿ. ಯಾವ ಬ್ಯೂಟಿ ಪಾರ್ಲರ್ನ ಅಗತ್ಯನೂ ಇರಲ್ಲ. ನಾವು ಎಂಥದೇ ಹರ್ಬಲ್ ಮಾಡಿಸ್ಕೊಳ್ತೀವಪ್ಪ, ಕೆಮಿಕಲ್ ಅಲ್ದೇನು ಅಂತ ಅಂದ್ರೂ ಯಾವ ಕೆಮಿಕಲ್ ಯೂಸ್ ಮಾಡದೆ ಯಾವ ಹರ್ಬಲ್ ಕೂಡ ಆಗಲ್ಲ, ಅದು ನಿಮಗೂ ಗೊತ್ತಿದೆ. ಸೊ ನಮ್ಮ ಸ್ಕಿನ್ನನ್ನು ಆದಷ್ಟು ನ್ಯಾಚುರಲಿ ತೊಗೊಂಡೋಗೋಣ. ಲೇಟರ ನಮಗೆ ಫುಲ್ ಏಜ್ ಆದಮೇಲೆ ಕೆಮಿಕಲಿ ಮಾಡಿಸ್ಕೊಳ್ಳೋದಿದೆ. ಇವಾಗ ಆದಷ್ಟು ಬ್ಯೂಟಿ ಪಾರ್ಲರ್ನ ಅವಾಯ್ಡ್ ಮಾಡಿ ಮನೇಲಿ ಈ ಥರದ್ದು ಹೋಮ್ ರೆಮಿಡೀಸನ್ನ ಮಾಡೋಣ. ಬನ್ನಿ ಇವಾಗ ಫೇಸ್ಗೆ ಅಪ್ಲೈ ಮಾಡಿ ತೋರಿಸ್ತೀನಿ. ಬನ್ನಿ, ಈಗ ಈ ಪೇಸ್ಟ್ ರೆಡಿ ಆಯಿತು. ಓಕೆ, ಇದನ್ನು ಅಪ್ಲೈ ಮಾಡ್ಕೊಳ್ಳೋಣ. ಕನ್ಸಿಸ್ಟೆನ್ಸಿ ಇದು. ಓಕೆ, ನಾ ಹೇಳಿದ್ನಲ್ಲ ಸ್ವಲ್ಪ ತಿಕ್ಕಿರಲಿ. ಈಗ ನೋಡೋಣ. ಎಸ್, ಇದು ನಾನು ಯೂಶ್ವಲಿ ನನ್ನ ಯಾವುದೇ ಫೇಸ್ ಪ್ಯಾಕ್ ಆಗಲಿ ನಾನು ಕೈಯಲ್ಲೇ ಹಾಕ್ಕೊಳ್ತೇನೆ. ಓಕೆ, ನೀಟಾಗಿ ಎಲ್ಲ ಚೀಕ್ಸ್ ಆ್ಯಂಡ್ ಫೇಸ್ ಪೂರಾ ಫೇಸ್ಗೆ ನೀವು ಅಪ್ಲೈ ಮಾಡಬೇಕಾಗತ್ತೆ. ಓಕೆ, ನೀಟಾಗಿ ಎಲ್ಲ ಕಡೆನೂ ಫೇಸ್, ನೆಕ್ ಕೂಡ ಅಪ್ಲೈ ಮಾಡ್ಬೋದು.
ಎಫೆಕ್ಟಿವ್ ರೆಮಿಡಿ ಅಂತ ಹೇಳ್ಬೋದು. ಆ್ಯಂಡ್ ನಾನು ಹೇಳೋದು ಬೇಡ, ಅದನ್ನು ನೀವು ಟ್ರೈ ಮಾಡಿ. ಓಕೆ, ಒಮ್ಮೆ ನೀವು ಟ್ರೈ ಮಾಡಿ ಆಮೇಲೆ ನನಗೆ ಹೇಳಿ ಹೇಗಿದೆ, ಹೇಗೆ ಅನ್ನಿಸ್ತು ನಿಮಗೆ ಅಂತ ಹೇಳಿ. ಒಮ್ಮೆ ಟ್ರೈ ಮಾಡಿ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ಪೂರ face, neck, upper lip, lower lip, every area. Okay, ಫೇಸ್ನ ಎಲ್ಲ ಏರಿಯಾಗೂ ನೀಟಾಗಿ ಹಾಕ್ಕೊಳ್ಳಿ. ಕಣ್ಣತ್ರ ಎಲ್ಲ ಹಚ್ಚುವಾಗ ಹುಷಾರು. ಓಕೆ, ಎಸ್, ಕತ್ತಿಗೆ ಕೂಡ ಹಾಕ್ಕೊಳ್ಬೋದು, ನಾನೇನು ಕತ್ತಿಗೆ ಹಾಕಲ್ಲ. Okay, ಹ್ಞೂ, yes, enough. See, face black ಆಗಿದ್ದಕ್ಕೆ ವೀಡಿಯೋನೇ ಬ್ಲಿಂಕ್ ಆಗ್ತಿದೆ. <laughs> ಓಕೆ, ಫೈನ್. ಹ್ಞೂ, ಇಷ್ಟು ಸಾಕು. ಈಗ ಇದನ್ನು ಒಂದು ಹಾಫ್ ಆನ್ ಅವರ್ ಬಿಡಿ. ಓಕೆ, ಹಾಫ್ ಆನ್ ಅವರ್ ಹೀಗೆ ಇರಲಿ, ನಗಾಡೋದು ಮಾತಾಡೋದು ಏನು ಮಾಡಬೇಡಿ. ಹಾಫ್ ಆನ್ ಅವರ್ ಹೀಗೆ ಇರಲಿ. ಆಮೇಲೆ ಹಾಫ್ ಆನ್ ಅವರ್ ಆದಮೇಲೆ ಫುಲ್ ಇದು ಡ್ರೈ ಅಪ್ ಆಗುತ್ತೆ. ಆಮೇಲೆ ಅದನ್ನು ಎರಡು ಆಪ್ಷನ್, ನೀವು ಬೇಕು ಅಂದರೆ ಟೈಮ್ ಇದೆ ಅನ್ನೋದಾದರೆ ನೀವು ಹಾಗೆ ಕೀಳ್ಬೋದು ಅದನ್ನು. ಓಕೆ, ಇಲ್ಲಪ್ಪ ನನಗೆ ಟೈಮ್ ಇಲ್ಲ ಅನ್ನೋದಾದರೆ ನೀರಲ್ಲಿ ವಾಶ್ ಮಾಡ್ಬೋದು, ತಣ್ಣೀರಲ್ಲಿ. ಎಸ್, ಹಾಫ್ ಆನ್ ಅವರ್ ಆಗಲಿ, ಆಮೇಲೆ ನಾನು ನಿಮ್ಮನ್ನು ಮತ್ತೆ ಮೀಟ್ ಆಗ್ತೀನಿ. ಓಕೆ, ತೋರಿಸ್ತೀನಿ ಹೇಗೆ ಅಂತ. ಹ್ಞೂ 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 ಹ್ಞೂ
Mummy, mommy, P, E, E. <laughs>
ಹ್ಞೂ ಹ್ಞೂ
ಮತ್ತೆ ಯಾವ ಹುಡ್ರಿ ಗದ್ದಲ ಮಾಡೋಣ ಪಾಪ.
ಹ್ಞೂ.
ಎಸ್, ಫೇಸ್ ವಾಶ್ ಮಾಡ್ಕೊಂಡು ಬಂದೆ ನಾನು. See see the result. ಹ್ಞೂ ಹಿಯರ್. ಹ್ಞೂ ಎಸ್, ನೋಡಿ ಏನು ಅನ್ಸತ್ತೆ ನಿಮಗೆ? ಎಸ್, Broccoli ತಂದಿದ್ರು ಅಂತ ಹೇಳಿದೆ ಅಲ್ಲ ನಾನು, ನನ್ನ ಹಸ್ಬೆಂಡ್. ಈಗ ಬನ್ನಿ ಲಂಚ್ ಪ್ರಿಪೇರ್ ಮಾಡೋಣ. Yes, two fifty grams broccoli ತೊಗೊಂಡಿದ್ದೀನಿ. ಈ ಬ್ರೋಕೊಲಿನ ನೀಟಾಗಿ ಕಟ್ ಮಾಡಿಕೊಂಡೆ. ಈಗ ನೋಡಿ ಇಲ್ಲಿ ನೀರು ಬಿಸಿಗಿಟ್ಕೊಂಡಿದ್ದೀನಿ. ಓಕೆ, ಆ ಬಿಸಿ ನೀರಲ್ಲಿ ಒಂದು ಟೆನ್ ಮಿನಿಟ್ಸ್ ಹಾಕಬೇಕು. ನಾವು ಫ್ಲೇಮ್ ಆಫ್ ಮಾಡಿದೆ ಈಗ. ಅದೇನು ಹಾಕಿ ಕುದಿಸ್ಬೇಕು ಅಂತ ಏನಿಲ್ಲ. ಓಕೆ, ಬಾಯ್ಲೆಲ್ಲ ಮಾಡಲಿಕ್ಕಿಲ್ಲ, ಜಸ್ಟ್ ಒಂದು ಟೆನ್ ಮಿನಿಟ್ ಹಾಗೆ ನೀರಲ್ಲಿ ಇರಲಿ ಅದು ಬಿಸಿನೀರಲ್ಲಿ. ಇವಾಗ ಸ್ವಲ್ಪ ಸಾಲ್ಟ್. ಓಕೆ, ಒಂದು ಟೆನ್ ಮಿನಿಟ್ಸ್ ಹೀಗೆ ಇದು ಬಿಸಿನೀರಲ್ಲಿ ಇರಲಿ.
ಬಂದಿದಂತ.
Broccoli fry ಮಾಡೋಕ್ಕಿಂತ ಮೊದಲು ಆ Broccoli ಫ್ರೈಗೆ ಒಂದು ಇಂಗ್ರೀಡಿಯೆಂಟ್ ಬೇಕು, ಅದನ್ನು ನಾವು ರೆಡಿ ಮಾಡ್ಕೊಳ್ಳೋಣ. ಏನಿಲ್ಲ, ಜಸ್ಟ್ ಹಸಿ ಕಡಲೆ ಹಿಟ್ಟು ಅಂತೀವಲ್ಲ, ಬೋಂಡ ಮಾಡೋ ಹಿಟ್ಟು, ಆ ಹಿಟ್ಟು ತೊಗೊಳ್ಬೇಕು. ಬಾಣಲೆ ಹಿಟ್ಟು, ಏನು ಆಯಿಲ್ ಹಾಕಲಿಕ್ಕಿಲ್ಲ, ಏನೂ ಇಲ್ಲ. ಜಸ್ಟ್ ಸಿಮ್ಮಲ್ಲಿ ಇಡಬೇಕು, ಫ್ಲೇಮ್ನ ಸಿಮ್ಮಲ್ಲಿ ಇಡಬೇಕು. ಒಂದು ಬಾಣಲೆಯಲ್ಲಿ ಆಯಿಲ್ ಹಾಕ್ದೇನೆ ಜಸ್ಟ್ ಒಂದು ಸ್ಪೂನ್ ಎನಾಫ್. ನಾನು ಕಾಲು ಕೆ ಜಿ ತೊಗೊಂಡಿದ್ದೀನಿ, ಹೇಳಿದೆ ಅಲ್ಲ ನಾನು ನಿಮಗೆ. ಅದನ್ನು ಜಸ್ಟ್ ಡ್ರೈ ರೋಸ್ಟ್ ಮಾಡಿ, ಒಂದೇ ಸ್ಪೂನು, ಭಾಳ ಬೇಡ. ಇದು ಒಂದು ಒಂದು fifteen to twenty second enough. ಇದನ್ನೊಂಚೂರು dry roast ಮಾಡಿ ಒಂದು ಫಿಫ್ಟೀನ್ ಟು ಟ್ವೆಂಟಿ ಸೆಕೆಂಡ್ ಆದರೆ ಕರೆಕ್ಟಾಗಿ ಆಗತ್ತೆ. ನಾ ಇದನ್ನು ಮಾಡಿಕೊಂಡು ಬರ್ತೀನಿ. ಓಕೆ, ಎಸ್, ನೋಡಿ ಇಲ್ಲಿ ಈ ಥರ ಅದು ಸ್ವಲ್ಪ ಕಲರ್ ಚೇಂಜ್ ಆಗುತ್ತೆ. ಓಕೆ, ಇಷ್ಟು ಇಷ್ಟಾದರೆ ಎನಫ್. ಈಗ ಗ್ಯಾಸ್ ಆಫ್ ಮಾಡೋಣ ಆ್ಯಂಡ್ ಬ್ರೋಕೊಲಿನ ಮಾಡ್ಕೊಳ್ಳೋಣ. ಇದು ತೆಗೆದಿಟ್ಕೊಂಬಿಡಿ ಈಗ ಎನಫ್. ಬಾಣಲೆ ಇಟ್ಕೊಂಡಿದ್ದೀನಿ, ಈಗ Broccoli ಕರಿ ಮಾಡ್ಕೊಳ್ಳೋಣ. ಅದಕ್ಕೆ ಎಷ್ಟು ಬೇಕೋ ಅಷ್ಟು ಆಯಿಲ್ ಹಾಕ್ಕೊಂಡೆ ಆ್ಯಂಡ್ ಆಯಿಲ್ ಬಿಸಿ ಆಗಲಿ ಸ್ವಲ್ಪ. ನಾನು just two fifty grams broccoli ತೊಗೊಂಡಿರೋದು, ಓಕೆನಾ, ಕಾಲು ಕೆ ಜಿ. ಸೊ ಒಂದು ಕಾಲು ಕಾಲು ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಳ್ಳಿ.
ಸ್ವಲ್ಪ ಫ್ರೈ ಆಗಲಿ. ಓಕೆ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಸ್ವಲ್ಪ ಫ್ರೈ ಆಗಲಿ. ಎಸ್, ಇದು ಫ್ರೈ ಆಯಿತು, ಹಸಿ ವಾಸನೆ ಹೋಗೋವರೆಗೂ. ನಂತರ ಅದಕ್ಕೆ ಆನಿಯನ್ ಹಾಕ್ಕೊಳ್ಳಿ. ಓಕೆ, ಆನಿಯನ್ ಸ್ವಲ್ಪ ಆನಿಯನ್ ಜಾಸ್ತಿ ಇರಲಿ, ಯಾಕೆಂದರೆ ನಾವು ಬೇರೆ ಎಂಥದ್ದು ಮಸಾಲ ಎಲ್ಲ ರುಬ್ಬಿ ಹಾಕಲ್ಲ ಅಲ್ಲ, ಸೊ ಆನಿಯನ್ ಸ್ವಲ್ಪ ಜಾಸ್ತಿ ಇರಲಿ. ಎಸ್, ಇದು ಸ್ವಲ್ಪ ಬ್ರೌನಿಷ್ ಆಗಲಿ ಆನಿಯನ್ನು. ಎಸ್, ಈಗ ಇದು ಸ್ವಲ್ಪ ಬ್ರೌನಿಷ್ ಆಯಿತು, ಇಷ್ಟಾದರೆ ಸಾಕು. ಇವಾಗ ಇದಕ್ಕೆ ಟೊಮೆಟೊ ಹಾಕೊಳ್ಳೋಣ. ಓಕೆ, ಟೊಮೆಟೊ ನಮಗೆ ಎಷ್ಟು ಬೇಕಲ್ಲ, ಹುಳಿ ನೋಡ್ಕೊಳ್ಳಿ. ನಾನು ಒಂದೇ ಹಾಕಿದ್ದೀನಿ. ಓಕೆ, ಚಿಕ್ಕದು ಒಂದು ಟೊಮೆಟೊ ಹಾಕಿದ್ದೀನಿ. ನಾನು ತೊಗೊಂಡಿರೋದು ಕಾಲು ಕೆ ಜಿ, ಅಷ್ಟಕ್ಕೆ ಒಂದು ಟೊಮೆಟೊ ಏನೋ ಕರೆಕ್ಟ್ ಆಗುತ್ತೆ. ಈಗ ಸ್ವಲ್ಪ ಟೊಮೆಟೊ ಸಾಫ್ಟ್ ಆಗಲಿಕ್ಕೋಸ್ಕರ ಒಂದು ಚೂರು ಸಾಲ್ಟ್ ಹಾಕ್ತೀನಿ. ಓಕೆ, ಇಷ್ಟೇ ಇಷ್ಟು, ಚೂರೇ ಚೂರು, ಅದು ಟೊಮೆಟೊ ಸಾಫ್ಟ್ ಆಗಲಿಕ್ಕೋಸ್ಕರ. ಆ್ಯಂಡ್ ಇದನ್ನು ನೀವೇನು ಮಾಡಬೇಕು, ನೀಟಾಗಿ ಒಂದು ಮಿಕ್ಸ್ ಕೊಟ್ಟು ಅದು ಚೆನ್ನಾಗಿ ಟೊಮೆಟೊ ಅದರಲ್ಲೇ ಫುಲ್ ಮ್ಯಾಶ್ ಆಗಬೇಕು, ಆ ಥರ ಇದನ್ನು ಬಾಯ್ಲ್ ಮಾಡಿ. ಓಕೆ, ಯಾ ಈಗ ಟೊಮೆಟೊ ಹಾಕಿದ್ಮೇಲೆ ಅದಕ್ಕೆ ಸ್ವಲ್ಪ ಸಾಲ್ಟ್ ಹಾಕಿದ್ವಲ್ಲ, ಅದಾದಮೇಲೆ ಒಂದು ಟೂ ಟು ತ್ರೀ ಮಿನಿಟ್ಸು ಚೆನ್ನಾಗಿ ಅದು ಟೊಮೆಟೊ ಅದರಲ್ಲೇ ಈರುಳ್ಳಿ ಮತ್ತು ಟೊಮೆಟೊ ಫುಲ್ ಮ್ಯಾಶ್ ಆಗಬೇಕು. ಹಾಗೆ ಸ್ವಲ್ಪ ಲೋ ಟು ಮೀಡಿಯಮ್ ಫ್ಲೇಮಲ್ಲಿ ಇಟ್ಟು ಸ್ವಲ್ಪ ಇದನ್ನು ಬಾಯ್ಲ್ ಮಾಡಿ. ಎಸ್, ಈಗ ನೋಡೋಣ ಏನಾಗಿದೆ. ಹಾಂ, ಫುಲ್ ಮ್ಯಾಶ್ ಆಗಿದೆ ಅದು, ಟೊಮೆಟೊ ಮತ್ತು ಈರುಳ್ಳಿ ಎರಡೂ ಕೂಡ ಮ್ಯಾಶ್ ಆಗಿದೆ. ಈ ಟೈಮಲ್ಲಿ ನೀವೇನು ಮಾಡಿ, ಇದಕ್ಕೆ ಚಿಲ್ಲಿ ಪೌಡರ್, ನಿಮ್ಮ ಖಾರಕ್ಕೆ ಅನುಗುಣವಾಗಿ. Okay, chilli powder and garam masala. Okay, chilli powder ಮತ್ತು ಗರಂ ಮಸಾಲ ಎರಡೇ ಎರಡು ಇಂಗ್ರೀಡಿಯೆಂಟ್ ಸಾಕು. ಇದು ಗರಂ ಮಸಾಲ, ಚಿಲ್ಲಿ ಪೌಡರ್ ಮತ್ತು ಗರಂ ಮಸಾಲ ಹಾಕಿದೆ ನಾನು. ನೀಟಾಗಿ ಅದನ್ನು ಲೋ ಫ್ಲೇಮಲ್ಲಿ ಇಟ್ಕೊಂಡು ಸ್ವಲ್ಪ ಅದನ್ನು ಹಾಗೇನೆ ಬಾಡಿಸ್ರಿ.
ಎರಡೇ ಇಂಗ್ರೀಡಿಯೆಂಟ್ ಇಲ್ಲ ಹಾಕಿರೋದು, ಖಾರದ ಪುಡಿ ಮತ್ತು ಗರಂ ಮಸಾಲ ಎರಡೇನೆ. ಓಕೆ, ಒಂದು ಟೂ ಮಿನಿಟ್ಸ್ ಹಿಂಗಿರಲಿ ಇದು. ಟೂ ಮಿನಿಟ್ಸ್ ಅಲ್ಲ, ಸಾರಿ, <laughs> ಒಂದು ಟೂ ಸೆಕೆಂಡ್ ಅಷ್ಟು. ಎಸ್, ಈಗ ಇದಕ್ಕೆ ಏನು ಮಾಡೋಣ, ಒಂದೇ ಒಂದು ಏನಪ್ಪ ಅಂದರೆ ಒಂದು ಚಿಕ್ಕ ಟೀ ಕುಡಿಯೋ ಗ್ಲಾಸಲ್ಲಿ ಚಿಕ್ಕ ಗ್ಲಾಸ್ ಇರುತ್ತಲ್ಲ, ಅದರಲ್ಲಿ ಒಂದು ಹಾಫ್ ಗ್ಲಾಸಷ್ಟು ವಾಟರ್, ಒಂದು ಹಾಫ್ ಗ್ಲಾಸಷ್ಟು ವಾಟರ್ ಹಾಕಿ. ಆವಾಗಲೇ ನಾವೇನು ಮಾಡಿದ್ವಿ, ಟೊಮೆಟೊಗೆ ಸ್ವಲ್ಪ ಸಾಲ್ಟ್ ಹಾಕಿದ್ವಿ ಅಲ್ವಾ, ಬ್ರಾಕೋಲಿಗೂ ಕೂಡ ಸಾಲ್ಟ್ ಹಾಕಿದ್ವಿ. ಈಗ ಇನ್ನೊಂದು ಚೂರು ಸಾಲ್ಟ್ ಹಾಕೋಣ, ಈ ಮಸಾಲಾಗೆ ಬೇಕಲ್ವಾ, ಸ್ವಲ್ಪ ಸ್ವಲ್ಪ ಒಂದೇ ಚೂರು ಸಾಲ್ಟ್ ಹಾಕೋಣ. ಈಗ ಫೈನಲಿ ಒಂದು ಮಿಕ್ಸ್ ಮಾಡಿ ಇದನ್ನು. ಎಸ್, ಈಗ ಬಾಯ್ಲ್ ಮಾಡಿ ಇಟ್ಕೊಂಡು, ಬಾಯ್ಲ್ ಅಂದರೆ ಬಾಯ್ಲ್ ಅಲ್ಲ, ಬಿಸಿ ನೀರಲ್ಲಿ ಹಾಕಿ ಒಂದು ಟೆನ್ ಮಿನಿಟ್ಸ್ ಇಟ್ಟು ತೆಗೆದಿದ್ವಿ ಅಲ್ಲ Broccoli, ಅದನ್ನು ಈಗ ಆ್ಯಡ್ ಮಾಡೋಣ. ಎಸ್, ಆ್ಯಡ್ ಮಾಡಿ ನೀಟಾಗಿ ಒಂದು ಮಿಕ್ಸ್ ಮಾಡಿ. ಎಸ್, ಇದನ್ನು ಮಿಕ್ಸ್ ಮಾಡಾದಮೇಲೆ ಸ್ವಲ್ಪ ಸಿಮ್ಮಲ್ಲಿಟ್ಟು ಒಂದು ಫೈವ್ ಟು ಸೆವೆನ್ ಮಿನಿಟ್ ಸಿಮ್ಮಲ್ಲಿಟ್ಟು ಒಂದು ಫೈವ್ ಟು ಸೆವೆನ್ ಮಿನಿಟ್ ಏನು ಮಾಡಿ ಇದನ್ನು ಬಾಯ್ಲ್ ಮಾಡಿ. ಮೀಡಿಯಮ್ ಟು ಲೋ ಇರಲಿ ಫ್ಲೇಮ್. ಮಿಡಲಲ್ಲಿ ಮತ್ತೆ ಒಂದು ಎರಡು ಸಲ ನೀಟಾಗಿ ಕೈ ಆಡಿಸ್ಕೊತ ಇರ್ರಿ, ಯಾಕೆಂದರೆ ನಾವು ನೀರು ಜಾಸ್ತಿ ಹಾಕಿಲ್ಲ ಅಲ್ವಾ, ಅದು ಟೊಮೆಟೊಗೆ ಹಾಕಿದ್ವಿ ಅಲ್ಲ, ಅದೇ ಅಷ್ಟೇ ಸಾಕಾಗುತ್ತೆ. ಸಪೋಸ್ ನೀವು ಈ ಸ್ಟೀಲಲ್ಲಿ, ಸ್ಟೀಲ್ ಹೇಳ್ತಾರೆ ಇದು, ಹಾಂ, ಸ್ಟೀಲಲ್ಲಿ ಮಾಡೋದಾದರೆ, ಸ್ಟೀಲ್ ಪಾತ್ರೆಯಲ್ಲಿ ಕಡಾಯಿಲಿ ಮಾಡೋದಾದರೆ ಸ್ವಲ್ಪ ನೋಡ್ಕೋತೀರಿ, ಯಾಕೆಂದರೆ ಅದು ತಳ ಹತ್ತಿ ಬಿಡುತ್ತೆ. ಹಾಗಾದರೆ ಕರಿಗಳಾಗಲಿ ಸಾಂಬಾರಾಗಲಿ ಯಾವುದು ಟೇಸ್ಟ್ ಬರಲ್ಲ. ಸೊ ಒಂಚೂರು ಆವಾಗವಾಗ ಚೆಕ್ ಮಾಡಿಕೊಂಡು, ಒಂದು ಹೇಳಿದ್ನಲ್ಲ ನಾನು, ಒಂದು five to seven minutes fry ಮಾಡ್ಕೊಳ್ಳಿ.
Mm, super smell, nice.
S, ಈಗ ಒಂದು ಸಿಕ್ಸ್ ಮಿನಿಟ್ ಆಯಿತು. ಹಾಂ, it is almost done, ಸಾಕು. ಹಾಂ, ಈಗ ಏನು ಮಾಡಿ ಫೈನಲ್ ಆಗಿ ನೀವು ಒಂದು ಸಲ ಉಪ್ಪು ಖಾರ ಚೆಕ್ ಮಾಡ್ಕೊಳ್ಳೋರಾಗಿದ್ದರೆ ಚೆಕ್ ಮಾಡ್ಕೊಳ್ಳಿ. ಆ್ಯಂಡ್ ಫೈನಲಿ ಇದು ರೋಸ್ಟ್ ಮಾಡಿದ್ವಲ್ಲ, ಡ್ರೈ ರೋಸ್ಟ್, ಅದು ಇದನ್ನು ಜಸ್ಟ್ ಹಾಕಿ ಒಂದು ಮಿಕ್ಸ್ ಕೊಟ್ಬಿಡಿ. ಫೈನಲಿ ಇದನ್ನು ಹಾಕಿ ಒಂದು ಮಿಕ್ಸ್ ಮಾಡಿಬಿಟ್ರೆ ಈ ಪೌಡರ್ ಹಾಕಿದ್ಮೇಲೆ ಮಿಕ್ಸ್ ಮಾಡೋ ಅವಶ್ಯಕತೆ ಇಲ್ಲ. ಓಕೆ, ತುಂಬ ಏನು ಅದು ಇದಾಗಬೇಕಂತ ಏನಿಲ್ಲ, ಇಷ್ಟು ಸಾಕು. Okay, it is enough. Yeah, broccoli fry ರೆಡಿನೇ ಆಗೋಯ್ತು. ಇದನ್ನು ಗೋಬಿ ಥರ ಹಾಗೇ ಜಸ್ಟ್ ಬಾಯಲ್ಲಿ ಕೂಡ ತಿಂದ್ಕೊಂಡ್ಬಿಡ್ಬೋದು ವಿತೌಟ್ ಚಪಾತಿ ರೋಟಿ. ತುಂಬ ಚೆನ್ನಾಗಿರುತ್ತೆ, ಒಮ್ಮೆ ಟ್ರೈ ಮಾಡಿ. ನಾನು ಮತ್ತೊಂದು ವಿಡಿಯೋನಲ್ಲಿ ನನ್ನ ಫ್ಯಾಮಿಲಿ ಒಟ್ಟಿಗೆ ನಿಮ್ಮನ್ನು ಮೀಟ್ ಆಗ್ತೀನಿ. Until then, take care and support our channel. Subscribe to ಲೈ Liyo Linu vlogs. Thank you, bye.